ಈ ಹುಳುಗೆ ಸ್ಥಳೀಯವಾಗಿ ಗಂಗಮ್ಮನ ಹುಳು ಅಂತ ಹೇಳ್ತಾರಂತೆ. ಈ ಹುಳು ಹುಡೋದು ಭರಣಿ ಮಳೆ ಬಿದ್ದಾಗ ಮಾತ್ರ ಅಂತೆ. ಕನಿಷ್ಠ 6 ತಿಂಗಳು ಆ ಜರಡಿ ಒಳಗಡೆ ಬದುಕುತ್ತೆ ಸರ್ ಅಂತ ಹೇಳ್ತಾರೆ. ಆದರೆ ನನ್ನ ಅನುಮಾನ ಏನಪ್ಪಾ ಅಂದರೆ, ಇದು ಕೇವಲ ಅಲಂಕಾರಕ್ಕಷ್ಟೇ ಬಳಸ್ಕೋತಾರ ಅಥವಾ ಬೇರೆ ಔಷಧ ರೂಪದಲ್ಲಿ ಬಳಸ್ತಾರ, ಅದು ಬೇರೆ ಇನ್ಯಾವುದಕ್ಕಾದ್ರೂ ಉಪಯೋಗಿಸ್ತಾರ? ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ಆತ್ಮೀಯ ಸ್ವಾಗತ ಹಾಗೂ ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಇವತ್ತು ಒಂದು ವಿಶೇಷವಾದಂತಹ ಒಂದು ಸಣ್ಣ ಹುಳುವನ್ನು, ಅರ್ಧ ಇಂಚು ಅಂದರೆ ತಿಗಣೆಗಿಂತ ಸ್ವಲ್ಪ ಹೆಚ್ಚು ದಪ್ಪ ಇರುವಂತಹ ರೆಡ್ ವೆಲ್ವೆಟ್ ತರ ಕಾಣಿಸುವಂತಹ ಒಂದು ಜೀವಿಯ ಬಗ್ಗೆ ನಿಮಗೆ ಮಾಹಿತಿನ ಹಂಚ್ಕೊಳಕ್ ಬಂದಿದ್ದೀನಿ. ಜೊತೆಗೆ ಈ ಜೀವಿಯ ಬಗ್ಗೆ ತಮಗೇನಾದ್ರೂ ಮಾಹಿತಿ ಇದ್ರೆ ಇದನ್ನ ಯಾವುದಕ್ಕಾಗಿ ಉಪಯೋಗಿಸ್ತಾರೆ, ಯಾವ್ದಾದ್ರು ಔಷಧಿಗೋಸ್ಕರ ಉಪಯೋಗಿಸ್ತಾರ, ಕೇವಲ ಅಲಂಕಾರಕ್ಕೆ ಉಪಯೋಗಿಸ್ತಾರ, ಇದು ಯಾವಾಗ ಬರುತ್ತೆ, ಹೇಗೆ ಬರುತ್ತೆ, ಇದರ ಆಹಾರ ಪದ್ಧತಿ ಏನು, ಎಷ್ಟು ದಿವಸ ಬದುಕುತ್ತೆ, ತಮಗೇನಾದ್ರೂ ಗೊತ್ತಿದ್ರೆ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾದಲ್ಲಿರುವಂತಹ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಾವು ಸಹ ಇದನ್ನ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಈ ಕೆಲಸವನ್ನು ಮಾಡ್ತೀವಿ. ಈ ಹುಳುಗೆ ಸ್ಥಳೀಯವಾಗಿ ಗಂಗಮ್ಮನ ಹುಳು ಅಂತ ಹೇಳ್ತಾರಂತೆ. ಬಹುಶಃ ನಾನು ಸಂಪೂರ್ಣವಾಗಿ ಇದರ ಮಾಹಿತಿ ಇಲ್ಲ, ನಾನು ಮೊದಲೇ ಹೇಳ್ತೀನಿ. ಗಂಗಮ್ಮನ ಹುಳು ಇದು ಬಹುತೇಕ ಮುಸ್ಲಿಂ ಸಮುದಾಯದಲ್ಲಿ ಏನಿದೆ ಸಣ್ಣ ಸಣ್ಣ ಮಕ್ಕಳು ಅಲಂಕಾರಕ್ಕಾಗಿ ಇಡ್ತಾರೆ ಅಂತೇಳಿ ಮಾಹಿತಿ ಇದೆ. ಈ ಹುಳು ಹುಡೋದು ಭರಣಿ ಮಳೆ ಬಿದ್ದಾಗ ಮಾತ್ರ ಅಂತೆ. ಭರಣಿ ಮಳೆ ಯಾವಾಗ ಅತಿ ಜೋರಾಗಿ ಮಳೆ ಬೀಳುತ್ತೋ ಆ ಸಂದರ್ಭದಲ್ಲಿ ಮಾತ್ರ ಈ ಹುಳು ಉತ್ಪತ್ತಿಯಾಗುತ್ತೆ. ಸೊ ಅಲ್ಲಿ ತನಕ ಎಲ್ಲಿತ್ತು ಗೊತ್ತಿಲ್ಲ. ಇದನ್ನ ಜೀವ ವೈವಿಧ್ಯತೆ ಅಥವಾ ಜೀವ ಸಂಕುಲ ಅಂತ ಏನು ಹೇಳ್ತೀವಿ, ಆ ಶಾಸ್ತ್ರವನ್ನು ಓದಿದಂಥವರು, ಈ ಹುಳುಗಳ ಬಗ್ಗೆ ಮಾಹಿತಿ ಇದ್ದಂಥವರು ದಯವಿಟ್ಟು ಈ ಹುಳುಗಳ ಬಗ್ಗೆ ಮಾಹಿತಿ ನೀಡಬೇಕು. ಸೊ ramanagara ಜಿಲ್ಲೆಯ channapattana ತಾಲೂಕಿನ channapattana ನಗರದ ಹೊರವಲಯದಲ್ಲಿರುವಂತಹ ಹೌಸಿಂಗ್ ಬೋರ್ಡ್ನ ಖಾಲಿ ಜಾಗಗಳಲ್ಲಿ ಒಂದಷ್ಟು ಮಕ್ಕಳು ಈ ಹುಳುಗಳನ್ನು ಆಯ್ತಾ ಇದ್ದಂಥ ಸಂದರ್ಭದಲ್ಲಿ ನಾನು ಈ ಸೆರೆ ಹಿಡಿದಂಥ ಈ ಚಿತ್ರವನ್ನು ನಿಮ್ಮ ಮುಂದೆ ಇಡ್ತಿದ್ದೇನೆ. ಏನು ನಿನ್ನ ಹೆಸರು?
ಹುಸೇನ್ ಖಾನ್.
ಹುಸೇನ್ ಖಾನ್. ನಿನ್ನ ಹೆಸರೇನಪ್ಪ?
ಶಾನ್ ಶರೀಫ್.
ನಿನ್ನ ಹೆಸರು?
ಜಯಾನ್ ಶರೀಫ್.
ನಿಮ್ಮ ಹೆಸರು ಏನು ಬಂದರೆ?
ನನ್ನ ಹೆಸರು ಅಫ್ಸರ್ ಅಲಿ ಖಾನ್.
ಅಪ್ಸರ್ ಏನಕ್ಕೆ ಇವನ್ನೆಲ್ಲ ತೊಗೊಂಡೋಗ್ತಾ ಇದ್ದೀರಿ?
ಅಲಿ ಖಾನ್.
ಎಲ್ಲಿ ಸಿಗ್ತವೆ?
ಸುಮ್ಮನೆ ತಗೊಂಡೋಗಿ ಮಕ್ಕಳು ಮರಿ ತಗೊಂಡೋಗಿ ಆಟ ಆಡ್ತಾರೆ.
ಹ್ಞೂ ಹ್ಞೂ
ಮತ್ತು ಇನ್ನೇನು ಅಂತಂದರೆ ಈ ಭರಣಿ ಮಳೆಗೆ ಹುಟ್ಟೋದು, ತಿರ್ಗಾ ಬೇರೆ ಮಳೆಗೆ ಹುಟ್ಟೋದಿಲ್ಲ.
ಹ್ಞೂ
ಬಾಟ್ಲಲ್ಲಿ ಮಡಗ್ತಾರೆ ಹುಡುಗರು ತಗೊಂಡೋಗಿ ಆಟ ಆಡೋಕ್ಕೆ.
ಹ್ಞೂ ಹ್ಞೂ
ಅದ್ರ ದೆಸೆಯಿಂದ ಇದು ಆಯಿಗೆ ಬರ್ತಾರೆ ಹುಡುಗರು.
ಇದು ಭರಣಿ ಮಳೇಲಿ ಮಾತ್ರ ಹುಟ್ಟುತ್ತಾ?
ಹಾಂ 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 ಭರಣಿ ಮಳೇಲಿ ಮಾತ್ರ ಹುಟ್ಟೋದು, ಬೇರೆ ಮಳೇಲಿ ಯಾವುದು ಹುಟ್ಟೋದಿಲ್ಲ ಇದು. ಹಾಂ, ಸೋಪ್ ತೊಗೊಂಡು ಹೋಗ್ತೀವಿ.
ಬರೀ ಸೋಕ್ ತೊಗೊಂಡೋಗ್ತೀರಾ? ಎಷ್ಟು ದಿವಸ ಬದುಕುತ್ತೆ ಇದು?
ಇದು ಒಂದು 6 ತಿಂಗಳ ಗಂಟ ಬರ್ತದೆ.
6 ತಿಂಗಳು ಬದುಕುತ್ತಾ ಮನೇಲಿಟ್ಟರೆ?
ಹಾಂ, ಬರ್ತದೆ.
ಯಾವ ಥರ ಇಡ್ತೀರಿ ಇದನ್ನು?
ಹಾಂ, ಮತ್ತೆ ಮಣ್ಣಲ್ಲಿ ಇಡಬೇಕು.
ಮಣ್ಣಲ್ಲಿ.
ಹಾಂ
ಮಣ್ಣಲ್ಲಿ ಬರೀ ಮಣ್ಣು ಹಾಕಿ ಮನೇಲಿ ಯಾವ ಥರ ಇಡ್ತೀರಿ? ಬಾಟ್ಲಿಗೆ ಹಾಕ್ತೀರಾ, ಪಾತ್ರೆಗೆ ಹಾಕ್ತೀರಾ?
ಹಾಂ, ಒಂದು ಬಾಟ್ಲ್ ಹಾಕಿ ಮಡಗಬೇಕು. ಹಾಂ, ಓಪನ್ ಮಾಡಿ ಮಡಗಬೇಕು.
ಓಪನ್ ಮಾಡಿಬಿಡ್ಬೇಕು. ಹರಿದಾಡಲ್ವಾ ಅವು ಮನೇಲಿ?
ಆಡ್ದಾವೆ ಮನೇಲಿ ಬಾಟ್ಲೆಲ್ಲ ಇರ್ತಾವಲ್ಲ, ಬಾಟ್ಲೆಲ್ಲ ಇರ್ತಾವಲ್ಲ.
ಹಾಂ, ಬಾಟ್ಲಲ್ಲಿ ಇರ್ತದೆ, ಮೇಲ್ಗಡೆ ಬರಲ್ಲ ಅವು.
ಹಾಂ, ಏನು ಮಾಡೋದಿಲ್ಲ. ಹಾಂ, ನೈಸ್ ಇರ್ತದೆ, ಬರೋಕ್ಕಾಗೋದಿಲ್ಲ.
ಅಂದರೆ ನೈಸ್ ಇರ್ತದೆ, ಬರೋಕ್ಕಾಗಲ್ಲ ಅಂತ.
ಹಾಂ, ಸೋಗ್ ಮಾತ್ರ.
ಬರೀ ಸೋಗಿಡ್ತೀರಿ ಇದನ್ನು? ಸೋಗ್ ಮಾತ್ರ, ಬೇರೆ ಇನ್ನೇನಕ್ಕೆ ಯೂಸ್ ಮಾಡೋದು?
ಹಾಂ, ಸೋಗ್ ಏನು ಉಪಯೋಗ ಬರೋದಿಲ್ಲ ಇದು.
ನೀವು ಚನ್ನಪಟ್ಟಣನೇನಾ?
ಹಾಂ, ಚನ್ನಪಟ್ಟಣ ಸಾತು ಸರ್ಕಲ್.
ಇಲ್ಲಿ ಹೌಸಿಂಗ್ ಬೋರ್ಡ್ ಖಾಲಿ ಸೈಟಲ್ಲಿ ಮಾತ್ರ ಸಿಗ್ತವೆ ಇದು?
ಸಿಗ್ತವೆ, ಬೇರೆ ಕಡೆನೂ ಸಿಗ್ತವೆ, ಹಳ್ಳಿ ಪಳ್ಳಿ ಕಡೆ ಸಿಗ್ತವೆ, ಉತ್ತಿರೋ ಹೊಲದಲ್ಲಿ.
ಹಾಂ, ಸಿಗ್ತವೆ. ಹ್ಞೂ ಹ್ಞೂ.
ಹಾಂ.
ಆ ಮಕ್ಕಳನ್ನು ಮತ್ತು ಆ ಮಕ್ಕಳ ತಂದೆಯನ್ನು ಕರೆದು ಕೇಳಿದಂಥ ಸಂದರ್ಭದಲ್ಲಿ, ಇದು ಭರಣಿ ಮಳೆಯಲ್ಲಿ ಮಾತ್ರ ಉಡುತ್ತೆ ಸರ್, ಇದರ ಹೆಸರು ಗಂಗಮ್ಮನ ಹುಳು ಅಂತ ಹೇಳ್ತೀವಿ, ಇದು ಮಳೆಗೆ ಗಂಗಮ್ಮನಿಗೆ ಪ್ರಿಯವಾದಂಥ ಹುಳು, ಇದನ್ನು ನಾವು ಅಲಂಕಾರಕ್ಕಾಗಿ ಆರಿಸ್ಕೊಂಡು ಹೋಗ್ತೀವಿ, ಪ್ರತಿ ವರ್ಷ ಭರಣಿ ಮಳೆ ಬಿದ್ದಾಗಲೂ ನಾವು ಇದನ್ನು ತಗೊಂಡೋಗ್ತೀವಿ, ಏನು ಮಾಡ್ತೀರಿ ತಗೊಂಡೋಗಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಸರ್ ಇದನ್ನ ನಾವು ಬೇರೆ ಏನಕ್ಕೂ ಯೂಸ್ ಮಾಡೋದಿಲ್ಲ, ಈ ಭರಣಿ ಮಳೆನಲ್ಲಿ ಉಡುವಂತಹ ಈ ಗಂಗಮ್ಮನ ಹುಳುಗಳನ್ನು ನಾವು ಗಾಜಿನ ಜರಡಿಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಮಣ್ಣನ್ನು ತುಂಬಿ ಅದನ್ನು ಇಡ್ತೀವಿ, ಅದು ಮೇಲ್ಗಡೆ ಆ ಗಾಜಿನ ಬಾಟಲಿಯಿಂದ ಹೊರಗಡೆ ಬರಲಿಕ್ಕೆ ಆಗಲ್ಲ, ಯಾಕೆಂದರೆ ಅದು ತುಂಬ ಸ್ಮೂತ್ ಆಗಿರ್ತದೆ, ಹತ್ಲಿಕ್ಕಾಗಲ್ಲ, ಅದರ ಆಹಾರ ಬಂದು ಮಣ್ಣೆ. ಎಷ್ಟು ದಿವಸ ಬದುಕುತ್ತೆ ಇದು? ಕನಿಷ್ಠ 6 ತಿಂಗಳು ಆ ಜರಡಿ ಒಳಗಡೆ ಬದುಕುತ್ತೆ ಸರ್ ಅಂತ ಹೇಳ್ತಾರೆ. ನಾನು ಮೊದಲೇ ಹೇಳ್ದಂಗೆ ತಜ್ಞರು, ಪ್ರಾಣಿ ಪ್ರಿಯರು, ಈ ಜೀವ ಸಂಕುಲಗಳ ಬಗ್ಗೆ ಗೊತ್ತಿರುವಂಥವರು ಇದರ ಬಗ್ಗೆ ಮಾಹಿತಿಯನ್ನು ಹೆಕ್ಕಬೇಕು. ವೆಂಕಟೇಶ್ ಅಂತೇಳಿ ಲಂಡನ್ ಇಂದನೂ ಸಹ ಇದಕ್ಕೆ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಸ್ಥಳೀಯವಾಗಿಯೂ ಸಹ ಹಲವಾರು ಜನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾವು ಆಟ ಆಡ್ತಾ ಇದ್ವಿ, ನಾವು ನೋಡ್ತಾ ಇದ್ವಿ, ಹಿಂದೆ ನೋಡ್ತಾ ಇದ್ವಿ, ಇದು ತುಂಬ ಚೆನ್ನಾಗಿರುತ್ತೆ, ಇದು ಯಾವುದೇ ತೊಂದರೆ ಕೊಡಲ್ಲ ಅಂತ. ಆದರೆ ನನ್ನ ಅನುಮಾನ ಏನಪ್ಪ ಅಂದರೆ, ಇದು ಕೇವಲ ಅಲಂಕಾರಕ್ಕಷ್ಟೇ ಬಳಸ್ಕೋತಾರ ಅಥವಾ ಬೇರೆ ಔಷಧ ರೂಪದಲ್ಲಿ ಬಳಸ್ತಾರ, ಅದು ಬೇರೆ ಇನ್ಯಾವುದಕ್ಕಾದ್ರೂ ಉಪಯೋಗಿಸ್ತಾರ, ಇದು ಇಲ್ಲೇ ಸಿಗುತ್ತಾ, ಭರಣಿ ಮಳೆ ಬಿದ್ದಾಗ ಮಾತ್ರ ಯಾಕೆ ಸಿಗುತ್ತೆ, ಬೇರೆ ಮಳೆಯಲ್ಲಿ ಯಾಕೆ ಇದು ಬರಲ್ಲ, ಜೊತೆಗೆ ಅಷ್ಟು ದಿವಸ ತನಕ ಇದು ಹೇಗಿರ್ತದೆ, ಎಲ್ಲಿರುತ್ತೆ, ಯಾವ ರೀತಿ ಉತ್ಪತ್ತಿ ಆಗುತ್ತೆ ಅನ್ನೋದನ್ನ ಮೂಲವನ್ನು ತಿಳಿದಂಥವರು ನಮ್ಮ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾದ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೇನೆ. ಮತ್ತೊಮ್ಮೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಇಂಥ ಕುತೂಹಲಕಾರಿಯ ಸಂಗತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.